ನಮಸ್ಕಾರ ಫ್ರೆಂಡ್ಸ್, ಇವತ್ತು ಮತ್ತೊಂದು ಸ್ಪೆಷಲ್ ಇದು ಮಾಡತ್ತೀನಿ, ಬೀಟ್ರೂಟ್ ರೈಸ್. ಎಷ್ಟೋ ಜನ ಮಕ್ಕಳು ಇದು ತಿನ್ನಲ್ಲ, ಬೀಟ್ರೂಟ್ ಕಟ್ ಕಟ್ ಮಾಡಿದ್ದು. ಸೊ ಹೆರಿಚ್ ಮಾಡತ್ತೀನಿ. ಬರ್ರಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತೀನಿ. ಬೀಟ್ರೂಟು ಈ ರೀತಿ ಹೆರ್ಚ್ಕೊಂಡು ಇಟ್ಕೋಬೇಕು. ಅದಕ್ಕೆ ಮತ್ತು ನೆಕ್ಸ್ಟ್ ಈರುಳ್ಳಿ, ಟೊಮ್ಯಾಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ಇದು ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ, ಕರಿಬೇವು. ಬರೀ ಫಸ್ಟಿಗೆ ಈಗ ಬೀಟ್ರೂಟ್ನ ಹುರ್ಕೊಳ್ಳೋಣಂತ. ಸೊ ಹಾಗೆ ಇದ್ರೆ ಹಸಿ ಹಸಿ ಫ್ಲೇವರ್ ಇರುತ್ತೆ, ಸರಿ ಅನ್ಸಲ್ಲ. ಹಾಗಾಗಿ ಬೀಟ್ರೂಟ್ನ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ, ಅಂದ್ರೆ ಫ್ರೈ ಚಂದ ಆಗ್ತಾವ ನೋಡ್ರಿ. ಫುಲ್ ಫ್ರೈ ಆಯಿತು, ಪೂರ ನೀರಿನ ಅಂಶ ಅದು ಆಯಿತು. ಸೊ ಅದ ಇದು ಒಂದು ತಕೊಳ್ಳೋಣ ಇದರಲ್ಲಿ.
ಆ ಎಷ್ಟು ಹೌದಿಲ್ಲ.
ಹ್ಞೂ ರೈಸ್ನ ಈ ಥರ ಉದುರು ಉದುರು ಮಾಡಿ ಇಟ್ಕೊಂಡು ನೋಡ್ರಿ. ಕೆಲವೊಬ್ಬರು ಉದುರೇ ರೈಸ್ ಮಾಡಿಬಿಟ್ಟಿರ್ತಾರೆ. ಈಗ ನಾನು ಇದು ಫುಲ್ ಇದು ಕಲ್ಸ್ಕೊಂಡು ಹಿಂಗೆ ಇಟ್ಕೊಂಡಿನಿ. ಈಗ ಅದೇ ಪಾತ್ರೆದಾಗ ಎರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಈ ಜೀರಿಗೆ ಸಾಸಿವೆ ಹಾಕೋಬೇಕು.
ಮಸಾಲ.
ಎಣ್ಣೆ ಕಾಯಿದೇನು ನೋಡಬೇಕು.
ಕೈ ಸಾಸಿವೆ ಹಾಕ್ಲೇನ?
ಹ್ಞೂ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು, ಇವು ಬೇಳೆ ಕಾಳುಗಳು ಹಾಕೋದು, ಹಸಿಮೆಣ್ಸಿನ್ಕಾಯಿ.
ಕರಿಬೇವು. ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ.
ಹ್ಞೂ
ಎಣ್ಣೆ ಸುಡಕತ್ತೈತಿ.
ಇದು ಹ್ಞೂ ಫ್ರೈ ಆಗಿಲ್ಲ. ಈರುಳ್ಳಿ ಹಾಕೋಣ.
ಈರುಳ್ಳಿ.
ಈರುಳ್ಳಿ ಫ್ರೈ ಆಗಲಿ. ಒಂದಿಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಅನ್ನಕ್ಕಂತೂ ಮೊದಲೇ ಹಾಕಿ ಮಾಡಿರ್ತೀವಿ. ಸೊ ಬರೀ ಇದು ಒಗ್ಗರಣೆಗೆ ಮಾತ್ರ ಉಪ್ಪು ಹಾಕೊಂಡ್ರೆ. ಟೊಮ್ಯಾಟೊ ಇಷ್ಟು ಹಾಕ್ಬಿಡೋಣ. ಈರುಳ್ಳಿ ಎಲ್ಲ ಫ್ರೈ ಆಗ್ಯಾವ.
ಹಾಕಿ ಒಂದು ಎರಡು ನಿಮಿಷ ಮುಚ್ಚಿಬಿಡು. ಎರಡು ನಿಮಿಷ ಆಯ್ತು ನೋಡ್ರಿ. ಈಗ ಇದು ಬೀಟ್ರೂಟ್ ಹಾಕೋಣ. ಹಾಂ ಹಾಂ ರೈಸ್ ಹಾಕೊಂಡ್ರಿ ಇದಕ್ಕೆ. ಅಂದ್ರೆ ಈ ರೀತಿ ಮಾಡಿದ್ರೆ ಮಕ್ಕಳು ತಿಂತಾರೆ, ಬೀಟ್ರೂಟಿಂದ ಬ್ಲಡ್ ಹೆಚ್ಚಾಗುತ್ತೆ. ಸೊ ಹಂಗಾಗಿ ಇದು ತುರಿದು ಮಾಡ್ತೀವಿ. ಹೌದಾ? ತಗೋ. ಇದನ್ನೆಲ್ಲ ಮಿಕ್ಸಪ್ ಮಾಡೋಣ.
ಖಾರ ಹಾಕಲ್ಲ.
ಖಾರ ಹಾಕಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿವಲ್ಲ. ಫೈನಲಿ ಬೀಟ್ರೂಟ್ ರೈಸ್ ರೆಡಿ ಆಯ್ತು ನೋಡ್ರಿ. ನಿಮಗೂ ಇಷ್ಟ ಆದ್ರೆ ನಿಮ್ಮ ಮನೇಲಿ ನೀವು ಟ್ರೈ ಮಾಡಿರಿ, because ಇದು ಬೀಟ್ರೂಟ್ ಸೀಸನ್ ಐತಿ. ತ ಸಂತಿಗೆ ಹೋದಾಗ ತೊಗೊಂಡು ಬಂದು ನೀವು ಟ್ರೈ ಮಾಡಿರಿ, ಸೂಪರಾಗಿ ಟೇಸ್ಟ್ ಇರುತ್ತೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್.